ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಪ್ರೀವಿಯಸ್ ನಾನು ವಿಡಿಯೋ GPSTR ಬಗ್ಗೆ ಮತ್ತು HSTR ಬಗ್ಗೆ ಮಾಡಿದ್ದೆ, ಸಿಲೆಬಸ್ಗಳ ಬಗ್ಗೆ ಆಗಿರ್ಬೋದು, ಪರೀಕ್ಷಾ ವಿಧಾನ ಆಗಿರ್ಬೋದು, ಹೇಗಿರುತ್ತೆ ಅಂತಂದ್ಬಿಟ್ಟು ನಾನು ಒಂದಷ್ಟು ನಿಮ್ಮ ಡೌಟ್ಸ್ಗಳಿಗೆ ಕ್ಲಾರಿಫಿಕೇಷನ್ ಅಂದ್ಬಿಟ್ಟು ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಇನ್ನು ಕೆಲವ್ರಿಗೆ ಜಾಸ್ತಿನೇ ಗೊಂದಲಗಳಿದ್ದಾವೆ. ಹೇಗೆ ಅಂತಂದರೆ, PSTR ಪರೀಕ್ಷೆ ಬರೀಲಿಕ್ಕೆ B.Ed ಆಗಿರೋರ್ನ ತೊಗೊಳೋದಿಲ್ವಾ, ಹಾಗೆ ಯಾವ ರೀತಿ ಇರುತ್ತೆ, ಪೇಪರ್ಸ್ಗಳು ಹೇಗಿರುತ್ತೆ, ನೀವು ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡಬೇಕು ಅಂತ ಮಾಡ್ತಾ ಇದ್ದೀರಿ, ಪಕ್ಕಾ ಇನ್ಫಾರ್ಮೇಷನ್ ಅಲ್ಲ ಅಂತ. ಸೊ 99% ಎಲ್ಲ ಮೂಲಗಳಿಂದಲೂ ಕೂಡ ಮಾಹಿತಿಯನ್ನು ಕಲೆ ಹಾಕಿ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಯಾವುದು ಕೂಡ ಏನು ಫೇಕ್ ಮಾಹಿತಿ ಅಲ್ಲ. ಸೊ ನಿಮ್ಗೆ ಗೊತ್ತು, 2015ರಲ್ಲಿ ಏನು PSTR exam ಆಗಿದ್ದು, ಅದಾದ ನಂತರ ಬೇರೆ ಯಾವುದೇ PSTRಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆಗಳನ್ನ ಮಾಡಿಲ್ಲ ಅನ್ನೋದು ನಿಮಗೂ ಕೂಡ ಗೊತ್ತೇ ಇದೆ. ಸೊ ಹಾಗಾಗಿ ನಾವು ಅದನ್ನು ಆಧಾರವಾಗಿ ಇಟ್ಕೊಂಡು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಸೊ ಸರ್ಕಾರದಿಂದಾಗಲಿ ಅಥವಾ ಬೇರೆ ಯಾವುದೇ ಮೂಲಗಳಿಂದ ನಮಗೆ PSTR recruitment ಬಗ್ಗೆ, ಎಕ್ಸಾಮ್ನ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಇನ್ನೂ ಅವರು ಬಿಟ್ಟಿಲ್ಲ. ಸೊ ಹಿಂದೆ ಆದಂತಹ ಎಕ್ಸಾಮ್ನ ನಾವು ಆಧಾರವಾಗಿ ಇಟ್ಕೊಂಡು ನಾವು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಇನ್ನೂ ನಿಮಗೆ ಏನಾದರೂ ಡೌಟ್ಸ್ಗಳಿದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲ ಡೌಟ್ಸ್ಗಳಿಗೂ ಕೂಡ ನಿಮಗೆ ಆನ್ಸರ್ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ PSTR ಎಕ್ಸಾಮ್ನ ಒಂದು ಅರ್ಹತೆ ಆಗಿರ್ಬೋದು, ಹಾಗೆಯೇ ವಯೋಮಿತಿ ಆಗಿರ್ಬೋದು, ಪತ್ರಿಕೆಗಳಾಗಿರ್ಬೋದು, ಇನ್ನು B.Ed ಅವರಿಗೆ ಅವಕಾಶ ಇದೆಯಾ, ಪೇಪರ್ 1 ಬರೆಯೋದಕ್ಕೆ ಅವಕಾಶ ಇದೆಯಾ, ಎಲ್ಲವನ್ನು ಕೂಡ ನಾನು ಇದರಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, PSTR ಅಂದರೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಂತ ಬಂದಾಗ ನಿಮಗೆ ಇಲ್ಲಿ ಕೇವಲ ಒಂದು ಪ್ರಶ್ನೆ ಪತ್ರಿಕೆ ಮಾತ್ರನೇ ಇರುತ್ತೆ, ಆಯಿತಾ? ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ನೀವು ಒಂದು ಎಕ್ಸಾಮ್ ಮಾತ್ರ ಅಟೆಂಡ್ ಮಾಡಬೇಕಾಗತ್ತೆ. ಸೊ HSTR GPSTR ಅಲ್ಲೆಲ್ಲ ಹೇಗಿತ್ತು? HSTR ಅಲ್ಲಿ ಎರಡು ಕ್ವೆಶನ್ ಪೇಪರ್ಸ್ ಇತ್ತು, ಎರಡು ಎಕ್ಸಾಮ್ ಬರೀಬೇಕಾಗಿತ್ತು. ಸೊ GPSTR ಅಂತ ಬಂದಾಗ ನಿಮಗೆ ಮೂರು ಪೇಪರ್ ಇರ್ತಾ ಇತ್ತು. ಸೊ ಕನ್ನಡ ಭಾಷಾ ಶಿಕ್ಷಕರನ್ನ ಹೊರತುಪಡಿಸಿ ಉಳಿದವರೆಲ್ರಿಗೂ ಕೂಡ, ಕನ್ನಡ ಮತ್ತು ಇಂಗ್ಲೀಷ್ ಹೊರತುಪಡಿಸಿ ಉಳಿದವರೆಲ್ರಿಗೂ ಕೂಡ ಮೂರು ಮೂರು ಪೇಪರ್ನ ಬರೆಯೋದಕ್ಕಿತ್ತು. ಸೊ ಇಲ್ಲಿ PSTR ಅಂತ ಬಂದಾಗ ನಿಮಗೆ ಕೇವಲ ಒಂದು ಪ್ರಶ್ನೆ ಪತ್ರಿಕೆ ಮಾತ್ರ ನಿಮಗೆ ಬರೆಯೋದಕ್ಕೆ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, 150 ಪ್ರಶ್ನೆಗಳ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಏನೆಲ್ಲ ವಿಷಯಗಳಿರುತ್ತೆ, ಹಾಗಾದರೆ ನೀವು ಏನೇನೆಲ್ಲ ಓದ್ಕೊಳ್ಬೇಕಾಗುತ್ತೆ ಅಂತಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಸಾಮಾನ್ಯ ಜ್ಞಾನ ಅಂತ ಬಂದಾಗ general knowledge, history, economics, political science, mental ability, current affairs, sociology ಎಲ್ಲನೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ GKಯಲ್ಲಿ. ಸೊ ಇದಕ್ಕೆ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತಂದರೆ 15 ಮಾರ್ಕ್ಸ್ನ ಆ್ಯಡ್ ಮಾಡಿರ್ತಾರೆ. ಸೊ 15 ಮಾರ್ಕ್ಸ್ಗೆ ನೀವು ಸಾಮಾನ್ಯ ಜ್ಞಾನವನ್ನು ನೀವು ಓದ್ಕೋಬೇಕಾಗುತ್ತೆ. ಅಂದರೆ ಎಲ್ಲಾನು ಕೂಡ ಹಿಸ್ಟ್ರಿ, ಎಕನಾಮಿಕ್ಸು, ಹಿಸ್ಟ್ರಿಯಲ್ಲಿ ಪ್ರಾಚೀನ ಹಿಸ್ಟ್ರಿ ಆಗಿರ್ಬೋದು, ಆಧುನಿಕ ಹಿಸ್ಟ್ರಿ ಆಗಿರ್ಬೋದು, ಸೊ ಎಲ್ಲವನ್ನು ಕೂಡ. ಅದಾದಮೇಲೆ ಶೈಕ್ಷಣಿಕ ಮನೋವಿಜ್ಞಾನ 25 ಮಾರ್ಕ್ಸಿಗಿರುತ್ತೆ, ಸೈಕಾಲಜಿ. ಸೊ ತುಂಬ ಜನ ಸೈಕಾಲಜಿಗೆ ಬುಕ್ನ ರೆಫರ್ ಏನು ಯಾವ ಬುಕ್ಸ್ ಓದಬೇಕು ಅನ್ನೋದನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ಕೂಡ ಹೇಳ್ತೀನಿ.
ಈ ಒಂದು ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ವಾಮದೇವಪ್ಪನವರ ಬುಕ್ನ ತೊಗೊಂಡ್ರೆ ತುಂಬ ಕಷ್ಟ ಇದೆ, ಅರ್ಥ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ ಯಾವ ಬುಕ್ಸ್ನ ರೆಫರ್ ಮಾಡಬೇಕಂತ. ಸೊ ಇದಕ್ಕೆ 25 ಮಾರ್ಕ್ಸ್ ಇರುತ್ತೆ. ಸೊ ಸೈಕಾಲಜಿ ಅಂತ ಬಂದಾಗ 25 ಮಾರ್ಕ್ಸ್ ಇರುತ್ತೆ. ಇನ್ನು ಲ್ಯಾಂಗ್ವೇಜು, ನೀವು ಯಾವ ಲ್ಯಾಂಗ್ವೇಜ್ನ ತೊಗೊಂಡಿರ್ತೀರಿ, ಕನ್ನಡ, ಹಿಂದಿ, ತಮಿಳು, ಮರಾಠಿ, ತೆಲುಗು, ಯಾವ ಭಾಷೆ ತೊಗೊಂಡಿರ್ತೀರಿ ಆ ಭಾಷೆಗೆ ಸಂಬಂಧಪಟ್ಟ ಹಾಗೆ 20 ಮಾರ್ಕ್ಸ್ ಇರುತ್ತೆ, 20 ಮಾರ್ಕ್ಸ್ನ ಕೊಟ್ಟಿರ್ತಾರೆ. ಇನ್ನು ಸಾಮಾನ್ಯ ಇಂಗ್ಲೀಷು 25 ಮಾರ್ಕ್ಸ್ ಇರುತ್ತೆ. ಇನ್ನು ಪರಿಸರ ಅಧ್ಯಯನ EVS. So ಪರಿಸರ ಅಧ್ಯಯನ ಅಂತ ಬಂದಾಗ 20 ಮಾರ್ಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಕೇವಲ ಪರಿಸರ ಅಧ್ಯಯನ ಮಾತ್ರ ಅಲ್ಲ, ನಿಮ್ಗೆ ಇಲ್ಲಿ ಸೈನ್ಸ್ ಕೂಡ ಆ್ಯಡ್ ಆಗಿರುತ್ತೆ, ಸ್ವಲ್ಪ ಮಟ್ಟಿಗೆ ಸೋಷಿಯಲ್ ಕೂಡ ಆ್ಯಡ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಪರಿಸರ ಅಧ್ಯಯನಕ್ಕೆ 20 ಮಾರ್ಕ್ಸ್ ಅಂತ ಇಟ್ಟಿದ್ದಾರೆ. ಆ್ಯಂಡ್ ಗಣಿತ 20 ಮಾರ್ಕ್ಸಿಗಿರುತ್ತೆ. ಇನ್ನು ಕಂಪ್ಯೂಟರ್ ಬಂದು 25 ಮಾರ್ಕ್ಸಿಗೆ ಇರುತ್ತೆ. ಸೊ ಟೋಟಲ್ ಆಗಿ ಎಷ್ಟಾಯಿತು, 150 ಮಾರ್ಕ್ಸಿಗೆ ಪೇಪರ್ 1 ನೀವೇನು ಮಾಡಬೇಕು, ಅಟೆಂಡ್ ಮಾಡಬೇಕಾಗಿರುತ್ತೆ. ಸೊ ಇದಿಷ್ಟು ಏನು PSTR ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಯಾವ ಪೇಪರ್, ಯಾವ ವಿಷಯಗಳನ್ನು ಓದ್ಕೊಳ್ಬೇಕು, ಎಷ್ಟು ಅಂಕಗಳಿಗೆ ಪೇಪರ್ಸ್ ಇರುತ್ತೆ ಅನ್ನೋದು ನಿಮ್ಗೆ ಇವಾಗ ಗೊತ್ತಾಗಿದೆ. ಸೊ ನೆಕ್ಸ್ಟ್ ಇವಾಗ ಇಲ್ಲಿ ನೋಡಿ, ಟೋಟಲ್ ಮಾರ್ಕ್ಸ್ ಎಷ್ಟಿದೆ ಅಂತ ಹೇಳಿದ್ರೆ 150 ಮಾರ್ಕ್ಸು ನಾನು ಆಗಲೇ ಹೇಳಿದೆ. ಇಲ್ಲಿ ಯಾವುದೇ ರೀತಿಯಾದಂತಹ ಋಣಾತ್ಮಕ ಅಂಕಗಳು ಇರೋದಿಲ್ಲ, ಆಯಿತಾ, ಅಂದರೆ ನೆಗೆಟಿವ್ ಮಾರ್ಕ್. ಸೊ ನೀವು ಬೇರೆ PSI ಆಗಿರ್ಬೋದು, ಹಾಗೆಯೇ PDO ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಅಂದರೆ KPSC ಅವರು ನಡೆಸ್ತಕ್ಕಂತಹ ಆಲ್ಮೋಸ್ಟ್ ಆಲ್ ಎಲ್ಲ ಎಕ್ಸಾಮ್ಸಲ್ಲೂ ಏನು ನೆಗೆಟಿವ್ ಮಾರ್ಕ್ ಇತ್ತು. ಬಟ್ ಇಲ್ಲಿ GPSTR ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಋಣಾತ್ಮಕ ಅಂಕಗಳಿರೋದಿಲ್ಲ. ಜೊತೆಗೆ ನಿಮಗೆ ವಿವರಣಾತ್ಮಕ ಪ್ರಶ್ನೆಗಳು ಕೂಡ ಇರೋದಿಲ್ಲ. ಎಲ್ಲವೂ ಕೂಡ ಏನಾಗಿರುತ್ತೆ ಅಂತಂದರೆ MCQ, multiple choice ಕ್ವೆಶನ್ನೇ ಆಗಿರುತ್ತೆ. ಅಂದರೆ ಬಹು ಆಯ್ಕೆಯ ಪ್ರಶ್ನೋತ್ತರಗಳು. ಒಂದು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಆ ಪ್ರಶ್ನೆಗೆ 4 ಆಯ್ಕೆಗಳಿರುತ್ತೆ. ಅದರಲ್ಲಿ ನೀವು ಯಾವುದು ಉತ್ತರ ಸರಿ ಅನ್ನೋದನ್ನ ಯೋಚನೆ ಮಾಡಿ ನೀವು OMR ಶೀಟಲ್ಲಿ ಬರಿಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನಿಮಗೆ ತಲೆನೋವಿರಲ್ಲ, ಡಿಸ್ಕ್ರಿಪ್ಟಿವ್ ಓದ್ಕೊಳ್ಬೇಕು, ಥಿಯರಿ ಬರಿಬೇಕು ಅನ್ನೋ ಯಾವುದೇ ಒಂದು ತಲೆನೋವಿರಲ್ಲ. ಸೊ ಮಲ್ಟಿಪಲ್ ಚಾಯ್ಸ್ ಇರುತ್ತೆ, ಯೋಚನೆ ಮಾಡಿ ನೀವು ಆನ್ಸರ್ನ ಟಿಕ್ ಮಾಡಬೇಕಾಗಿರುತ್ತೆ. ಆ್ಯಂಡ್ then next ವಿದ್ಯಾರ್ಹತೆ, ಇದು ತುಂಬ ಕನ್ಫ್ಯೂಷನಿಂದ ಕೇಳ್ತಾ ಇದ್ರಿ, B.Ed ಆಗಿರೋರು ಬರಿಬಹುದಾ, PSTR ಬರಿಬಹುದಾ ಅಂತ ಹೇಳ್ಬಿಟ್ಟು. ಸೊ ಇವಾಗ ನೋಡಿ ಇಲ್ಲಿ ವಿದ್ಯಾರ್ಹತೆ ನಾನು ಏನು ಮೆನ್ಷನ್ ಮಾಡಿದ್ದೀನಿ, PUC plus D.Ed plus TET paper 1 ಅಂತ ಇದೆ ಅಲ್ವಾ. ಸೊ ಕಂಪಲ್ಸರಿ ನೀವು PSTR primary school teachers ಆಗಬೇಕು ಅಂತಂದರೆ D.Ed ಮಾಡಿರಲೇಬೇಕು, ಜೊತೆಗೆ TET paper 1 ಆಗಿರಲೇಬೇಕು, ಓಕೆನಾ. ನೀವು ಡಿಗ್ರಿ ಮಾಡಿ ಏನು BA BCom BSc ಮಾಡಿ D.Ed ಆಗಿಲ್ಲ ಅಂತಂದರೆ ನಿಮಗೆ ಬರೆಯೋಕ್ಕಾಗಲ್ಲ. BA BCom BSc plus D.Ed ಮಾಡಿದರೆ ನಿಮಗೆ ಬರೆಯೋಕ್ಕೆ ಅವಕಾಶ ಕೊಡ್ತಾರೆ. ಅದ್ರ ಜೊತೆಗೆ ಪೇಪರ್ 1 TET paper 1 ಆಗಿರಬೇಕು. ಸೊ ಏನು 2015ರಲ್ಲಿ PSTR exam ಆಯ್ತಲ್ಲ, ಸೊ ಆ ಎಕ್ಸಾಮಲ್ಲಿ B.Ed ಆಗಿರೋರಿಗೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ ಎಕ್ಸಾಮ್ನ ಬರೆಯೋದಕ್ಕೆ. ಸೊ ಹಾಗಾಗಿ ಇನ್ನು ಮುಂದೆ ಅಕಸ್ಮಾತ್ ಇವಾಗ PSTR ಕಾಲ್ ಮಾಡ್ತಾರೆ ಅಂತ ಎಲ್ಲ ಕಡೆನೂ ಇವಾಗ ವಿಷಯಗಳು ಹರಿದಾಡ್ತಾ ಇದೆ. ಸೊ ಎಕ್ಸಾಮ್ ಮಾಡಿದಾಗ B.Ed ಅವಕಾಶ ಕೊಟ್ಟರೂ ಕೂಡ ಕೊಡ್ಬೋದು, ಕೊಡದೇನೂ ಕೂಡ ಇರ್ಬೋದು. ಸೊ ನಾವು ಯಾವುದನ್ನು ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಬಟ್ 2015 ಏನು ಎಕ್ಸಾಮ್ ಆಗಿತ್ತಲ್ಲ PSTR exam, ಆವಾಗ B.Ed ಮಾಡಿದವರಿಗೆ ಅವಕಾಶ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ PUC ಆಗಿರಬೇಕು, ಪ್ಲಸ್ D.Ed ಆಗಿರಬೇಕು, ಅದ್ರ ಜೊತೆಗೆ TET paper 1 ಆಗಿರಬೇಕು, ಓಕೆನಾ? ಸೊ ಇದಿಷ್ಟು ಏನು ವಿದ್ಯಾರ್ಹತೆ, ಮಿನಿಮಮ್ ಬೇಸಿಕ್ ವಿದ್ಯಾರ್ಹತೆ. ಅದಾದಮೇಲೆ ನೀವು ನಮ್ಮದು BCom ಆಗಿದೆ, BSc ಆಗಿದೆ, BA ಆಗಿದೆ, ನಾವು ಅಪ್ಲೈ ಮಾಡ್ಬೋದಾ ಅಂತಂದರೆ ಎಸ್, ಅಫ್ಕೋರ್ಸ್ ಅಪ್ಲೈ ಮಾಡ್ಬೋದು. ನೀವು BA, BCom, BSc ಮಾಡಿ D.Ed ಆಗಿದ್ರೆ ಮಾತ್ರ ನಿಮಗೆ ಅಪ್ಲೈ ಮಾಡೋಕ್ಕೆ ಅವಕಾಶ ಇರುತ್ತೆ. ಸೊ BA, BCom, BSc ಮಾಡಿ B.Ed ಮಾಡಿತ್ತು ಅಂತಂದರೆ ಗೊತ್ತಿಲ್ಲ, ನೆಕ್ಸ್ಟ್ ಇವಾಗ ಹೊಸದಾಗಿ ಏನಾದರೂ ರೂಲ್ಸ್ನ ಚೇಂಜ್ ಮಾಡಿ ಅಲ್ಲಿ B.Edನವ್ರಿಗೂ ಕೂಡ ಅವಕಾಶ ಮಾಡಿಕೊಟ್ರೆ ನೀವು ಮಾಡಬಹುದು, ಓಕೆನಾ? ಇಲ್ಲ ಅಂತಂದರೆ D.Edನ ಮಾತ್ರ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಅಂತಂದರೆ ನಿಮಗೆ ಅವಕಾಶಗಳಿರೋದಿಲ್ಲ. ಸೊ ಇದಿಷ್ಟು ಏನು ವಿದ್ಯಾರ್ಹತೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ನೆಕ್ಸ್ಟು ಕ್ಯಾಟಗಿರಿ ವೈಸ್ ಇಲ್ಲಿ ನೋಡ್ಬೋದು ನೀವು, ಜನರಲ್ ಮತ್ತು OBC ಅವರಿಗೆ PUCನಲ್ಲಿ 50% ಮಿನಿಮಮ್ ತೊಗೊಂಡಿರ್ಬೇಕಾಗುತ್ತೆ. ನೀವು PSTR ಬರೀಬೇಕು ಅಂತಂದರೆ PUCನಲ್ಲಿ ಸ್ಕೋರ್ ಎಷ್ಟು ಮಾಡಿರಬೇಕು ಅಂದರೆ 50% ನೀವು ಮಾಡಿರಲೇಬೇಕಾಗತ್ತೆ, ಯಾರು ಜನರಲ್ ಅವರು ಮತ್ತು OBCನವರು. ಇನ್ನು ಉಳಿದಂತೆ SC, STಗಳು ಮತ್ತು ಕ್ಯಾಟಗಿರಿ 1 ಏನಿದೆ, ಇವರು PUCನಲ್ಲಿ 45% ತೊಗೊಂಡಿದ್ರು ಕೂಡ ನೀವು ಎಲಿಜಿಬಲ್ ಇರ್ತೀರಿ, ಓಕೆನಾ? 44, 44.5 ಮಾರ್ಕ್ಸ್ ತೊಗೊಂಡಿದ್ರೆ ಆಗಲ್ಲ, 45% ಇರಬೇಕು, 45 ಆ್ಯಂಡ್ 45 ಮೇಲೆ. ಆ್ಯಂಡ್ ಜನರಲ್ ಮತ್ತು OBC ಅವರು 50% ಮತ್ತು 50% ಮೇಲೆ ಇರಬೇಕು. ಸೊ ಇಲ್ಲಿ ಓಕೆ, ಇಲ್ಲಿ ಇನ್ನು ವೇತನ ಎಷ್ಟು ಕೊಡಬಹುದು ಅಂತಂದರೆ ಇಲ್ಲಿ 1 to 5ಗೆ ಮೂಲ ವೇತನ ಎಷ್ಟು ಅಂತ ಹೇಳಿದ್ರೆ 41,300 ರೂಪಾಯಿಗಳು, 41,300 ರುಪೀಸ್ ಮೂಲ ವೇತನ ಇರೋ ಅಂಥದ್ದು. ಸೊ ಟೋಟಲ್ ಆಗಿ as per 7th pay commission ಪ್ರಕಾರ 48,409 ರೂಪಾಯಿಗಳಿರುತ್ತೆ. ಇದು ಏನು ಕಡಿಮೆ ವೇತನ ಏನೂ ಅಲ್ಲ. ಅದಾದಮೇಲೆ ಬೇಕಾದ್ರೆ ನಿಮಗೆ ಪ್ರಮೋಷನ್ ಮತ್ತು ನೀವು ಬೇರೆ ಬೇರೆ ಎಕ್ಸಾಮ್ಸ್ ತೊಗೊಂಡು ಏನು ಉನ್ನತ ಮಟ್ಟಕ್ಕೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ಒಳ್ಳೊಳ್ಳೆ ಏನು ಪೇಮೆಂಟ್ ಸಿಗ್ತಾ ಹೋಗುತ್ತೆ, ಓಕೆನಾ? ಸೊ ಇವಾಗ 48,000 ಬಂದು ಗೆಸ್ಟ್ ಲೆಕ್ಚರರ್ ಆಗಿ, ಗೆಸ್ಟ್ ಟೀಚರ್ಸ್ ಆಗಿ ಹೋಗ್ತಾ ಇರೋರಿಗೆ 10,000 ಕೊಡ್ತಾ ಇದ್ದಾರೆ, 12,000. ಸೊ ಅದಕ್ಕಿಂತ ಕಳಪೆ ಏನಲ್ಲ ಅಲ್ವಾ? ಸೊ ಹಾಗಾಗಿ ನಿಮ್ಮ ಒಂದು ಇನ್ನು ಸ್ಯಾಲ್ರಿ ಬಂದು 48,000 ರುಪೀಸ್ ಇರೋ ಅಂಥದ್ದು. ಆ್ಯಂಡ್ ನೆಕ್ಸ್ಟ್ ವಯೋಮಿತಿ, ಎಷ್ಟು ವಯಸ್ಸಿನವರು ಬರಿಬಹುದು, ಈ ಒಂದು ಪರೀಕ್ಷೆ ತಗೊಳ್ಬೋದು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಜನರಲ್ ಕ್ಯಾಟಗಿರಿ ಅವರಿಗೆ 42 ಅಂತ ಮಾಡಿದ್ದಾರೆ. ಸೊ ಕೋವಿಡ್ ಟೈಮಲ್ಲಿ ಎಷ್ಟಿತ್ತು? 40 ಇತ್ತು. ಅದಾದಮೇಲಿಂದ 42 ಮಾಡಿರೋ ಅಂಥದ್ದು. ಸೊ ಈಗಲೂ ಕೂಡ ಇದನ್ನೇ ಫಾಲೋ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು, ಇನ್ನು ನೋಟಿಫಿಕೇಷನ್ ಆದಮೇಲೆ ಗೊತ್ತಾಗುತ್ತೆ. ಆ್ಯಂಡ್ then OBC ಅಂತ ಬಂದಾಗ 45 ಅಂತ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ SC ST ಅಂತ ಬಂದಾಗ 47. ಸೊ ಈ ವಯೋಮಿತಿ ಏನಿರುತ್ತೆ ಇಷ್ಟೇ ಇರುತ್ತೆ. 42 ಜನರಲ್ ಅವರಿಗಿರುತ್ತೆ, OBC ಅವರಿಗೆ 45 ವರ್ಷ ಆದರೂ ಕೂಡ ಎಕ್ಸಾಮ್ನ ಬರಿಬೋದು. ಆ್ಯಂಡ್ SC ST ಅವರಿಗೆ 47 ಲಾಸ್ಟ್. ಸೊ ಇದಿಷ್ಟು ಏನು PSTR ಎಕ್ಸಾಮ್ನ ತಗೊಳ್ಳೋರು ಎಷ್ಟು ವಯಸ್ಸಿನವರೆಗೂ ಕೂಡ ತಗೊಳ್ಬೋದು ಅಂತ ಹೇಳ್ಬಿಟ್ಟು. ಸೊ ವೇತನದ ಬಗ್ಗೆ ಗೊತ್ತಾಯಿತು, ಇವಾಗ PUCನಲ್ಲಿ ಎಷ್ಟು ಸ್ಕೋರ್ ಮಾಡಿರಬೇಕು ಅನ್ನೋದು ಗೊತ್ತಾಯಿತು, ವಿದ್ಯಾರ್ಹತೆಯೂ ಕೂಡ ಗೊತ್ತಾಯಿತು, B.Ed ಅವಕಾಶ ಇದೆಯೋ ಇಲ್ವೋ ಅನ್ನೋದು ಕೂಡ ಗೊತ್ತಾಯಿತು, ಪೇಪರ್ ಎಷ್ಟಿದೆ ಅಂತಲೂ ಗೊತ್ತಾಯಿತು, ಆ್ಯಂಡ್ ಯಾವ್ಯಾವ ವಿಷಯಗಳನ್ನು ನಾವು ಅಭ್ಯಾಸ ಮಾಡಬೇಕು, ಎಷ್ಟು ಮಾರ್ಕ್ಸಿಗಿರುತ್ತೆ ಅನ್ನೋದು ಕೂಡ ಗೊತ್ತಾಗಿದೆ. ಸೊ ಇದರಲ್ಲಿ ಏನೂ ಡೌಟ್ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಇನ್ ಕೇಸ್ ನಿಮಗೆ ಇನ್ನೂ ಏನಾದರೂ ಡೌಟ್ ಇದೆ ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ನಿಮ್ಮ ಕಮೆಂಟ್ಗೆ ಸಪ್ರೇಟ್ ವೀಡಿಯೋನ ಮಾಡಿ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.